For latest cantonment news updates, subscribe to CNT News and click bell icon to get regular updates.
Sultan Sharif, Chinsandra ಗ್ರಾಮ, ಮಾಜಿ ತಾಲೂಕ್ ಪಂಚಾಯತಿ ಉಪಾಧ್ಯಕ್ಷ ಹಾಗೂ ಚಿನ್ನಸಂದ್ರ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷ. ನಮ್ಮ ಸ್ನೇಹಿತರೆಲ್ಲ ಸೇರಿಕೊಂಡು Chikkaballapura ಮತ್ತು Kolar ಜಿಲ್ಲೆಯಲ್ಲಿ ಸಿಎನ್ಟಿ ನ್ಯೂಸ್ ಅಂತ ಒಂದು ಚಾನೆಲ್ ಅನ್ನು ಪ್ರಸಾರ ಮಾಡ್ತಾ ಇದ್ದಾರೆ. ಅದು ತುಂಬ ಚೆನ್ನಾಗಿ ನ್ಯೂಸನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ಇನ್ನೂ ನಮ್ಮ ಸಮಾಜದಲ್ಲಿ ಶಾಂತಿ ಮತ್ತು ಸೌಹಾರ್ದತೆಯನ್ನು ಕಾಪಾಡುವಂಥ ಕೆಲಸವನ್ನು ಮಾಡಬೇಕು. ಒಳ್ಳೆ ಒಳ್ಳೆ ಸುದ್ದಿಗಳನ್ನು ಪ್ರಸಾರ ಮಾಡಬೇಕು. ಯಾವುದಾದ್ರೂ ತಪ್ಪುಗಳನ್ನು ನಡೀತಾ ಇದ್ದರೆ ಅದನ್ನು ಎತ್ತಿ ಹಿಡಿಯುವಂಥ ಕೆಲಸ ಮಾಡಲಿ ಮತ್ತು ನಮ್ಮ ಸಮಾಜವನ್ನು ಒಳ್ಳೆ ದಾರಿಗೆ ತಗೊಂಡೋಗಲಿ ಅಂತ ಹೇಳ್ಬಿಟ್ಟು ನಾನು ನಮ್ಮ ಸ್ನೇಹಿತರಿಗೆ ಸಿಎನ್ಟಿ ನ್ಯೂಸ್ಗೆ ಶುಭಾಶಯಗಳನ್ನು ಕೋರ್ತೇನೆ.